ಎರಡನೇ ಬೆಳೆಗೆ ನೀರು ಕೊಡದಿದ್ದರೆ ಬೃಹತ್ ಪ್ರತಿಭಟನೆ ನಾಡಗೌಡ ಕರೆ ನೀರಾವರಿ ತಜ್ಞ ಕನ್ನಯ್ಯ ನಾಯ್ಡು ಅವರನ್ನ ಎರಡು ದಿನಗಳ ಹಿಂದೆ ಹೈದರಾಬಾದ್ನಲ್ಲಿ ಭೇಟಿಯಾಗಿ ಎರಡನೇ ಬೆಳೆಗೆ ನೀರು ಕೊಡುವ ಬಗ್ಗೆ ಚರ್ಚಿಸಲಾಗಿದೆ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಹೇಳಿದರು ಇನ್ನು ಈ ಕುರಿತು ಮಾಧ್ಯಮದ ಜೊತೆ ಮಾತನಾಡಿದ ಅವರು ನೀರಾವರಿ ತಜ್ಞ ಕನ್ನಯ್ಯ ನಾಯ್ಡು ಅವರು ಮೂರು ತಿಂಗಳಲ್ಲಿ ತುಂಗಭದ್ರಾ ಜಲಾಶಯ ಎಲ್ಲ ಗೇಟ್ಗಳನ್ನು ಅಳವಡಿಸಬಹುದು ಜೊತೆಗೆ ಎರಡನೇ ಬೆಳೆಗೆ ನೀರು ಸಹ ಕೊಡಬಹುದು ಎಂದು ತಿಳಿಸಿದ್ದಾರೆ ಇನ್ನು ದಿನಾಂಕ ಮೂರರಂದು ಪಕ್ಷಾತೀತ ಮುಖಂಡರ ಜೊತೆಗೆ ಬೆಂಗಳೂರಿನ ನಿಯೋಗಕ್ಕೆ ಭೇಟಿ ನೀಡಿ ಎಲ್ಲ ಶಾಸಕರನ್ನ ಭೇಟಿ ಮಾಡಿ ಸರ್ಕಾರಕ್ಕೆ ಮನವರಿಕೆ ಮಾಡುತ್ತೇವೆ ಇನ್ನು ನಮ್ಮ ಬೇಡಿಕೆ ಈಡೇರದಿದ್ದರೆ ಎಲ್ಲರೂ ಜೊತೆಗೂಡಿ ಸಿಂಧನೂರಿನಿಂದ ದಿನಾಂಕ ಐದರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳೋಣ ಎಂದು ಕರೆಯನ್ನ ನೀಡಿದರು ವರದಿ ವೆಂಕಟೇಶ ನಾಯಕ ಟಿವಿ ಸಿಂಧನೂರು ಎಲ್ಲ ನನ್ನ ರೈತ ಬಂಧುಗಳೇ ನಮಸ್ಕಾರ ಕಳೆದ ಎರಡು ದಿನದ ಹಿಂದೆ ಕನ್ನಯ್ಯ ನಾಯ್ಡು ಅವರನ್ನು ಹೈದರಾಬಾದಿಗೆ ಹೋಗಿ ಭೇಟಿ ಮಾಡಿ ರೈತರಿಗೆ ಎರಡನೇ ಬೆಳೆಗೆ ನೀರು ಕೊಡುವ ಬಗ್ಗೆ ಚರ್ಚೆ ಮಾಡಿದ್ದೇನೆ ಕನ್ನಯ್ಯ ನಾಯ್ಡು ಅವರು ಮೂರು ತಿಂಗಳದಲ್ಲೇ ಗೇಟ್ಗಳನ್ನು ಕೂರಿಸುವುದಕ್ಕೆ ಸಾಧ್ಯತೆ ಇದೆ ಎರಡನೇ ಬೆಳೆಗೆ ನೀರು ಕೊಡಬಹುದು ಅನ್ನುವ ವಿಚಾರವನ್ನು ತಿಳಿಸಿದರೆ ಅದಾದ ನಂತರ ಇಂದು ಎಲ್ಲ ಎಡದಂಡೆ ನಾಲಿಯ ಜಿಲ್ಲೆಗಳ ಪ್ರಮುಖರ ಸಭೆಯನ್ನು ಸಿಂಧನೂರಿನಲ್ಲಿ ಕರೆದು ಮೂರನೇ ತಾರೀಕಿಗೆ ನಿಯೋಗವೊಂದನ್ನು ಬೆಂಗಳೂರಿಗೆ ಹೋಗಿ ಎಲ್ಲ ಶಾಸಕರನ್ನು ಭೇಟಿ ಮಾಡಿ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು ಅನ್ನುವ ತೀರ್ಮಾನ ಮಾಡಿದ್ದೇವೆ ಒಂದು ವೇಳೆ ಸರ್ಕಾರ ನಮ್ಮ ತೀರ್ಮಾನಕ್ಕೆ ಸ್ಪಂದಿಸದೇ ಇದ್ದರೆ ಐದನೇ ತಾರೀಕಿನಿಂದ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟಕ್ಕೆ ಸಜ್ಜಾಗಬೇಕಾದ ಅನಿವಾರ್ಯತೆ ಬರ್ತದೆ ಐದನೇ ತಾರೀಕಿಗೆ ಸಿಂಧನೂರಿನಿಂದಲೇ ದೊಡ್ಡ ಮಟ್ಟದ ಹೋರಾಟಕ್ಕೆ ಚಾಲನೆಯನ್ನು ನೀಡುತ್ತಾ ಇದ್ದೇವೆ ಹಾಗೇನಾದರೂ ಅದರಲ್ಲಿ ನಾವು ನಿಮಗೆ ಕರೆಯನ್ನು ಕೊಡ್ತೇವೆ ಎಲ್ಲರೂ ಕೂಡ ಈ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಬೇಕು ಎಲ್ಲ ಜನ ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ